ನಾಯಕರು ನಾಯಕರಾದ ಶ್ರೀಮಂತ ಬಸವರಾಜ್ ಪಾಟೀಲ್ ಎಡ್ ಬಸವರಾಜ ಪಾಟೀಲ್ ಅವರು ಒಂಬತ್ತನೇ ಪುಣ್ಯತಿಥಿ ಬರಂತ ಹತ್ತು ತಾರೀಕು ಬಸವರಾಜ್ ಪಾಟೀಲ್ ಕಲ್ಯಾಣ ಮಂಟಪಲ್ಲಿ ಹತ್ತು ಬೆಳೆದು ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಮ್ಮ ಮುಖಾಂತರ ಕ್ಷೇತ್ರದ ಮತ್ತ ನಮ್ಮೆಲ್ಲ ಜಿಲ್ಲಾ ಸಾಹೇಬರದು ಅಭಿಮಾನಿಗಳು ಮತ್ತು ನಮ್ಮ ಕ್ಷೇತ್ರ ಜನರು ಎಲ್ಲರಿಗೆ ಆಹ್ವಾನ ಮಾಡೋದು ಏನಂದ್ರೆ ಆಗುತ್ತಾ ಸರಿಯಾಗಿ ಹತ್ತುವರೆಗೆ ಬಂದು ತಾವೆಲ್ಲ ಪ್ರೋಗ್ರಾಮ್ದಾಗ ತೆಲ್ಲವೂ ಹತ್ತುವರೆ ಗಂಟೆಗೆ ಬಂದು ತಾವೆಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಮತ್ತು ತಮಗೆಲ್ಲ ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಬಸವರಾಜಪುರ ಕಲ್ಯಾಣ ಮಂಟಪಲ್ಲಿ ಮತ್ತು ತಮ್ಮ ಮುಖಾಂತರ ಹೇಳೋದೇನೆಂದ್ರೆ ಈ ವರ್ಷನು ತಾವೆಲ್ಲ ಹಮೇಶ ಯಾಕೆ ವರ್ಷಿಗೆ ತಾವೆಲ್ಲ ಬರ್ತೀರಿ ತಮ್ಮ ಎಲ್ಲ ಭಕ್ತಿಲಿಂದ ಬಸವರಾಜ್ ಪಾಟೀಲ್ ಭಕ್ತಿಲಿಂದ ತಾವು ಎಲ್ಲರು ಬರ್ತೀರಿ ಮತ್ತು ಈ ಸಲನೂ ನಾನು ಎಲ್ಲ ಪಾಟೀಲ್ ಪರಿವಾರದಿಂದ ನಮ್ಮೆಲ್ಲ ಕಾಂಗ್ರೆಸ್ ಕಮೇಟಿಯಿಂದ ತಮಗೆಲ್ಲ ಕಡಕಡಿಲಿಂದ ಕೈ ಜೋಡಿಸ್ಕಿ ವಿನಂತಿ ಮಾಡೋದು ಏನಂದ್ರೆ ತಾವೆಲ್ಲ ಸರಿಯಾಗಿ ಸಮಯಕ್ಕೆ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಪುನಃ ತಿಥಿಗೆ ಯಶಸ್ವಿ ಮಾಡಬೇಕಂತ ಹೇಳಿ ನಾನು ತಮ್ಮ ಮುಖಾಂತರ ಎಲ್ಲರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲ ಮತ್ತು ಇದ್ರ ಬಗ್ಗೆ ಯಾರ್ಯಾರು ನಮ್ಮ ಜಿಲ್ಲಾದಾಗ ನಮ್ಮ ಸಾಹೇಬರು ದೋಸ್ತರು ಹರ ನಮ್ಮ ಸಾಹೇಬ್ರದ್ದು ಎಲ್ಲ ಭಗ ಭಕ್ತಿ ಯಾರ್ಯಾರು ಹರ ಸಾಬ್ರ ಮ್ಯಾಗ ಎಲ್ಲರಿಗೂ ನಾನು ಆಹ್ವಾನ ಮಾಡ್ತೀನಿ ಆ ದಿವಸ ಬಂದು ತಾವೆಲ್ಲರೂ ಅದ್ರಾಗ ತಮ್ಮ ಸಮಯ ಕೊಟ್ಟು ಅವತ್ತು ಪುಣ್ಯತಿಥಿದಾಗ ಶಾಮೀಲಾಗಿ ತಾವೆಲ್ಲರೂ ಅವತ್ತು ಭಾಗಿಯಾಗಿ ತಾವೆಲ್ಲರೂ ಹೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ ಇದರ ಜೊತೆಗೆ ನಮ್ಮ ಶ್ರೀಗಳು ಆಹ್ವಾನ ಮಾಡಿದ್ದೆವು ಮಲ್ಲಪ್ಪ ಅವರು ಈ ನಮ್ಮ ಶ್ರೀಗಳು ಯಾರ್ಯಾರಿಗೆ ಆಹ್ವಾನ ಮಾಡ್ಯಾರ ನಮ್ಮ ಮಾಶೆಟ್ಟಿ ಮಲ್ಲಪ್ಪ ಅವರು ತಮಗೆ ಹೇಳ್ತಾರ ಇದನ್ನು ಕೇಳಿ ಈಗ ಮಾಶೆಟ್ಟಿ ಮಲ್ಲಪ್ಪ ಅವ್ರನ್ನ ಹೇಳಿ ನಾವು ಎಲ್ಲರಿಗೆ ಆಹ್ವಾನ ಮಾಡಿದ್ದೀವಿ ಎಲ್ಲ ಲೀಡರ್ಸು ಇದರಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಶ್ರೀಮಾನ್ ರಾಜಶೇಖರ್ ಪಾಟೀಲ್ ಮಾಜಿ ಅವರು ಇರ್ತಾರ ಇಬ್ಬರು ಎಮ್ ಎಲ್ ಸಿ ಇರ್ತಾರ ವೀರಣ್ಣ ಪಾಟೀಲ್ ಅವರು ಇರ್ತಾರೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದಾಗಲಿ ಎಲ್ಲ ಅಭಿಮಾನಿಗಳು ಇದು ಪಾರ್ಟಿ ಪಕ್ಷ ಅಂತಿಲ್ಲ ಎಲ್ಲ ಅಭಿಮಾನಿಗಳು ನಮ್ಮ ಸಾಗರ ಮ್ಯಾಗೆ ಯಾರ್ಯಾರಿಗೆ ಭಕ್ತಿ ಇದೆ ಯಾರ್ಯಾರು ಅವರು ನಾವು ಯಾಕಂದ್ರೆ ಇಲ್ಲ ಹೈದರಾಬಾದ್ ಕರ್ನಾಟಕ ನೆಚ್ಚಿನ ನಾಯಕರಾಗಿ ಅವರೆಲ್ಲ ಸೇವೆ ಸಲ್ಲಿಸಿದವರು ಅವ್ರಿಗೆ ಅವ್ರ ಛತ್ರಶಾಯೆಯಲ್ಲಿ ನಾವೆಲ್ಲರೂ ಬರೆದಿದ್ದೇವು ಬೆಳೆದಿದ್ದೆವು ನಾವೆಲ್ಲರೂ ಸೇರಿ ಆ ಅವತ್ ಕಾರ್ಯಕ್ರಮ ನಾವು ಯಶಸ್ವಿ ಹೇಳಿ ತಮ್ಮ ಮುಖಾಂತರ ಇನ್ನೂ ಒಂದು ಸಲ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ ತಾವೆಲ್ಲರೂ ಹಾಜರಾಗಿ ಈ ಅವ್ರ ಸಮಯ ನೋಡಿಕೊಂಡು ನಾವಂತೂ ಆಹ್ವಾನ ಮಾಡ್ತೇವೆ ಅದು ಅವರು ಬರೋದು ಅವರು ಬರಲಿ ಯಾಕಂದ್ರೆ ಸೆಷನ್ನು ಇದೆ ಅವತ್ತು ಹೋಗ್ತಾರ ಏನಾಗ್ತಾರ ದೇವ್ರ ಜಾನೆ ನಾವಂತೂ ಆಹ್ವಾನ ಮಾಡ್ತೇವೆ ಅದ್ರಾಗ ಏನು ಇದು ಇಲ್ಲ ನಾವೆಲ್ಲರಿಗೆ ಹೇಳ್ತೀವಿ ಯಾಕಂದ್ರೆ ನಮ್ಮ ಮಾಜಿ ಎಮ್ ಎಲ್ ಎಗಳಿಗೆ ಬಸವ ಕಲ್ಯಾಣ ಆಗಲಿ ಬಾಲ್ಕಿ ಆಗಲಿ ಔರಾಗ್ ಆಗಲಿ ನಮ್ಮೆಲ್ಲ ಬೀದರ್ ಸೌತ್ ಆಗಲಿ ಬೀದರ್ ಆಗಲಿ ನಾವೆಲ್ಲರಿಗೆ ಆಹ್ವಾನ ಮಾಡ್ತೀವಿ ತಮ್ಮ ಮುಖಾಂತರನೂ ಹೇಳ್ತೀವಿ ನಾವು ಪರ್ಸ್ನಲ್ ಆಗಲಿ ಅವ್ರಿಗೆ ಆಹ್ವಾನ ಮಾಡ್ತೀವಿ ಮಾಜಿ ಮಂತ್ರಿಗಳು ಹೈದರಾಬಾದ್ ಕರ್ನಾಟಕ ಹಾಗೂ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರಾದಂಥ ಸನ್ಮಾನ್ಯ ದಿವಂಗತ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅವರ ಒಂಬತ್ತನೇ ಸ್ಮರಣೆ ಅಂಗವಾಗಿ ನಮ್ಮ ಶ್ರೀಗಳಾದಂಥ ಆರ್ಪುಡ್ ಶ್ರೀಗಳು ಹಾಗೂ ಭಾಲ್ಕಿ ಶ್ರೀಗಳು ಹಾಗೂ ಹುಮ್ನಾಬಾದ್ ಹಿರೇಮಠದ ಶ್ರೀಗಳು ಹಾಗೂ ಚೇಳ್ಗಿ ಶ್ರೀಗಳು ಹಾಗೂ ಹಿರಣಗಾಂವ್ ಶಿವ ಶ್ರೀಗಳು ಬರ್ತಾ ಇದ್ದಾರೆ ಅವ್ರದ್ದು ತಾವೆಲ್ಲ ಬಂದು ಅವ್ರದ್ದು ಶ್ರಾವಣ ಮಾಸದಲ್ಲಿ ಇದು ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಅವರು ಬಂದು ಆಶೀರ್ವಾದ ನೀಡ್ತಾರೆ ಆಶೀರ್ವಚನ ತಾವೆಲ್ಲ ಕೇಳಿ ಪುನೀತರಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ